ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಅಂತಿಮ ಎರಡು ಮೂರು ಚರ್ಚೆ ಮಾಡಿ ಇವತ್ತು ಅಂತಿಮವಾಗಿ ಶಾಸಕರನ್ನ ಚರ್ಚೆ ಮಾಡಿ ಸಿ ಬ್ಯಾಂಕ್ ನ ಅಧ್ಯಕ್ಷರಾಗಿ ನಮ್ಮ ಗುಂಪಿನಿಂದ ಅವ್ರಿಗೆ ಅಧ್ಯಕ್ಷ ಆಯ್ಕೆ ಮಾಡಿ ಒಮ್ಮೆ ಉಪಾಧ್ಯಕ್ಷರಾಗಿ ರಾಜು ಖಾಜೆ ಅವರು ಕಾಗೋಡು ಎಂ ಎಲ್ ಎಲ್ಲ ಅಭಿಪ್ರಾಯ ಪಾತ್ರಕ್ಕೆ ಮಾಡಲಿಕ್ಕೆ ನಾವು ಮತ್ತು ಇದು ಮೂವತ್ತು ತಿಂಗಳ ಅರ್ಧ ಅರ್ಧ ಮೂವತ್ತು ತಿಂಗಳಿಗೆ ಈ ಒಂದು ಮೂವತ್ತು ತಿಂಗಳಿಗೆ ಬೇರೆ ಅವರು ಕೊಡ್ತಾರೆ ಅಂದ್ರೆ ಬಿಜೆಪಿಯಿಂದ ಉಪಾಧ್ಯಕ್ಷ ಕಾಂಗ್ರೆಸ್ ಇದೆ ಮುಂದೆ ಸಾರಿ ಕಾಂಗ್ರೆಸ್ ಅಧ್ಯಕ್ಷರು ಉಪಾಧ್ಯಕ್ಷರು ಬಿಜೆಪಿ ಹಿಂದೆ ಕೂಡ ನಾವು ಮೂರೇ ಜನ ಇದ್ದೀವಿ ಜನ ಬಿಜೆಪಿ ಕೂಡ ನಮ್ಗೆ ಅಧ್ಯಕ್ಷ ತನವ್ರು ಅವರಿಗೆ ಅವ್ರಿಗೆ ಇದ್ರಲ್ಲಿ ಯಾವುದೇ ಪಾರ್ಟಿ ಇಲ್ಲ ಮುಂಚೆ ಕೂಡ ಹೇಳಿದಿವಿ ಇವತ್ತು ಕೂಡ ಹದಿನೈದು ಇದು ಹೋಗುವ ಸಿ ಸಿ ಬ್ಯಾಂಕ್ ಬೆಳೆಸಲಿಕ್ಕೆ ಬಳಸ್ಲಿಕ್ಕೆ ಒಂದು ಫಾರ್ಮಲ್ ಈಗ ಕಾಗೆ ಅವ್ರ ಬೆಳಿಗ್ಗೆವರೆಗೂ ಲಕ್ಷ್ಮಣ ಸವದಿ ಅವ್ರ ಮನೇಲಿ ಚುನಾವಣೆ ಇದೆ ಕೃಷ್ಣ ಸಹಕಾರಿ ಸಂಘ ಚುನಾವಣೆ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಎರಡು ಜೊತೆ ಸಿಎಂ ಏನಾದ್ರು ಸೂಚನೆ ಕೊಟ್ಟಿದ್ರ ಇಂಥವ್ರ ಅಧ್ಯಕ್ಷನ ಮಾಡ್ರಿ ಅಂತ ಹೇಳಿ ಅದೊಂದು ವದಂತಿ ಇತ್ತು ಸರ್ ನಿನ್ನಿಂದ ಮನೆಯಿಂದ ಯಾವುದೇ ಪಕ್ಷ ಲಾಸ್ಟ್ ನಮಗೆ ಅವ್ರು ಬಿಟ್ಟು ಕೊಟ್ಟಿದ್ರು ಹೇಳಿದ್ರು ಮೂರ ಜನ ನಾವ್ ಇದ್ದೀವಿ ಬಿಜೆಪಿ ಕೂಡ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ಬಿಟ್ಟು ಈ ಸಾರಿ ನಾವು ಅವ್ರಿಗೆ ಬಿಟ್ಟಿದೀವಿ ಮೂವತ್ ತಿಂಗಳ ನಂತರ ಮತ್ತೆ ನಾವು ಕಾಂಗ್ರೆಸ್ನವ್ರು ಅಧ್ಯಕ್ಷ ಸರಿಗ ಏನಿಲ್ಲ ಜೊಲ್ಲೆ ಅವರು ನಿಮ್ ಜೊತೆಗೆ ಕೂಡದಾಗಿಂದ ಕೂಡ ಸಾಕಷ್ಟು ವಿರೋಧಗಳು ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು ನಿಮ್ ಬಗ್ಗೆ ಟೀಕೆ ಮಾಡುವಂತ ನಡೀತಾ ಇತ್ತು ಜಾರಕಿಹೊಳಿ ಅವರ ಕಡೆ ಹೋದ್ರೆ ಕಡೆಗೂ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ ಒಂದ್ ಕಡೆ ಗೆಲ್ಸಿದ್ರಿ ಮತ್ತೆ ಇವತ್ತು ಅಧ್ಯಕ್ಷನ ಮಾಡಿದ್ರಿ ಸ್ಥಾನ ಕೊಟ್ಟಿದ್ದೀವಿ ಅದ್ರಲ್ಲಿ ಏನು ತಮ್ಮ ನಮ್ ಜೊತೆ ಬಂದಿದ್ರು ನಮ್ದು ನಾವು ಅವ್ರಿಗೆ ಗೆಲ್ಸಿ ಕೂಡ ಪ್ರಯತ್ನ ಮಾಡಿದ್ವಿ ಗೆಲ್ಸಿದ್ರಿ ಸರಿ ಇನ್ನೊಂದು ಸರಿ ಬೆಳಕು ಕೂಡ ಬಹಳಷ್ಟು ಸದಾಶರು ಈ ಸಂದರ್ಭದಲ್ಲಿ ಅವರೇ ಬೇಕು ಯಾಕಂದ್ರೆ ಅವರು ಇನ್ನೊಂದು ಪ್ಯಾರಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ ಸುಮಾರು ನಾಲ್ಕು ಸಾವಿರ ಕೋಟಿ ವ್ಯವಹಾರ ಆಗ್ತದೆ ಸೊ ಅವರಿಗೆ ಅನುಭವ ಇದೆ ಇಂತ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಡಿಸಿ ಆಯ್ಕೆ ನಂಬಿ ಬಂದವರಿಗೆ ಕೈ ಬಿಡಲ್ಲ ಅನ್ನುವಂತ ಸಂದೇಶ ರವಾನ ಮಾಡಿದ್ರೂ ಇಲ್ಲ ಪ್ರಶ್ನೆ ಎಲ್ಲ ನಮ್ಮ ಜೊತೆ ಯಾರು ಇರ್ತಾರೆ ಅವ್ರು ಇಂದು ಕೂಡ ಸಹಾಯ ಮಾಡ್ತೀವಿ ಈ ವರ್ಷ ಮಾಡ್ತೀವಿ ನಾಳೆ ಸರ್ ಈಗ ಒಂದು ವದಂತಿ ಹಾಡ್ತಾ ಇದೆ ಅಂದ್ರೆ ಒಂಬೈನೂರ ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಹೋಗಿದೆ ಡಿಸಿಸಿ ಬ್ಯಾಂಕ್ ವರ್ಜಾ ಹೋಗಿದೆ ವರ್ಷ ಹೋಗ್ತೈತಿ ವರ್ಷ ಇರ್ತೈತಿ ಅದು ಫ್ಯಾಕ್ಟರಿ ಪ್ರಾರಂಭ ಆಯ್ತಾರ ಮತ್ತೆ ಅದು ಮೇಲ್ ಹೋಗ್ತೈತಿ ಬಂದಾಗ ಅದ್ ಕೆಳಗ್ ಇಳ್ತಿದಿ ಏನಲ್ಲ ಏನೋ ಹೊಸದ ಏನಲ್ಲ ಇದಕ್ಕ ಇಲಿಕ್ ಇಲ್ಲ ಒಂದ್ ಸಾವಿರ ಕೋಟಿ ಕಡಿಮೆ ಆಗ್ತೈತಿ ಮತ್ತೆ ಅದು ನಾರ್ಮಲ್ ಆಗಿ ಒಂದ್ ಸಾವಿರ ಕೋಟಿ ಬಟ್ ಅದನ್ನ ಅದನ್ನ ಬಿಂಬಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಮಾಡ್ತಾರ ಅವ್ರ ಇದ್ದಾಗ ಆಗಿತ್ತು ನಮ್ಸ್ ಗತಿ ಇದ್ದಾಗ ಇತ್ತು ಹಿಂದೂ ಲಕ್ಷ್ಮಣ ಸೌದಿ ಇದ್ದಾಗ ಯಾರ್ಯಾರ ಇದ್ದಾಗ ಎಲ್ಲಾ ಕೂಡ ಇದು ಅಪ್ ಅಂಡ್ ಡೌನ್ ಹಾಗೆ ಆಗುತ್ತೆ ಮತ್ತೆ ಬರ್ತೇವೆ ಅದರಲ್ಲಿ ನಮ್ಮ ವಿಶೇಷ ಸರ್ ಲಕ್ಷ್ಮಣ್ ಸೌದೆ ಸಂಪರ್ಕ ಮಾಡಿ ಇದ್ರಲ್ಲಿ ಎಂಟು ಕಾಂಗ್ರೆಸ್ ಎಂಟು ಬಿಜೆಪಿ ಇಬ್ರು ವೈಲ್ಡ್ ಕಾರ್ಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಎಂಟಿದ್ದಾರೆ ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ್ ಕೂಡ ಒಂದು ಕಾಂಗ್ರೆಸ್ ಅಪೆಕ್ಸ್ ಬ್ಯಾಂಕ್ ನಿಂದ ಒಂದು ಬಿಜೆಪಿ ಅಲ್ಲಿ ಒಂದು ಒಂಬತ್ತು ಒಂಬತ್ತು ಸರ್ ಒಂದು ಕುರುಬು ಕುರುಬ ಸಮುದಾಯಕ್ಕೆ ಒಂದು ಕೊಡ್ತೀನಿ ಅಪೆಕ್ಸ್ ಬ್ಯಾಂಕ್ ನಿಂದ ತರ್ತೀವಿ ಅಪೆಕ್ಸ್ ಬ್ಯಾಂಕ್ ನಿಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ ಅಕ್ಕಿ ಆಗುತ್ತೆ ನಮ್ದು ಅದೇ ಆಸೆ ಇದೆ ಚುನಾವಣೆ ಆದ್ರೂ ಕೂಡ ಅದ್ ಜನ ಜನ ಇದಾರೆ ಸೊ ನಮ್ದು ಆಸೆ ಇದೆ ಬಹುಶಃ ಮೊದಲಿಗೆ ಒಂದ್ ಅಕ್ಕಿ ಕೊಟ್ಟಿದ್ರೆ ಹದಿಮೂರು ಜನ ನಮ್ ಕಡೆ ಇಲ್ಲಿವರೆಗೂ ಬಹಳ ಅವರೇ ಇವತ್ತೇನ ಜೊತೆಗೆ ನಡು ಗೊಂದಲ ಸೃಷ್ಟಿಸುವಂತ ಕೆಲಸ ಆಯ್ತು ಆಪರೇಷನ್ ಆಗಿದೆ ಅವ್ರ ಕಡೆ ಹೋಗ್ಯಾರ ಇವ್ರ ಕಡೆ ಹೋಗ್ಯಾರ ಅಂತ ಹೇಳಿ ಬಹಳ ಹೇಳ್ತಾ ಇದ್ದಾರೆ ಒತ್ತಡ ಹೇಳ್ತಾ ಇದ್ದಾರೆ ಆ ರೀತಿ ಏನಾದ್ರು ತಮ್ಮ ಗಮನಕ್ಕೆ ಬಂತ ಅಂತ ಅದೆಲ್ಲಾ ಒಂದ್ ಹತ್ತು ವರ್ಷದಿಂದ ನವರದ ಹತ್ತಿಯಲ್ಲಿಂದ ಮುಸಾದ್ ಮಾಡೋದಲ್ಲಿ ಮುಸಾದ್ ಮಾಡಿ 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 ಎಲ್ಲಾರು ತಲೆ ಕೆಡಿಸಿದ್ರು ತಲೆ ಕೆಡಿಸ್ದಂಗೆ ಎಲ್ಲಾರು ಹತ್ತು ವರ್ಷದಿಂದ ನೀವು ಹೇಳಿದಂಗೆ ಬೆಂಗಳೂರಲ್ಲಿ ಮುಸಾದ್ ಆಯ್ತು

ಸರಿ ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಒಂದ್ ಮಾತು ಹೇಳಿದ್ರು ನಮ್ ಕಡೆ ಚೀಟಿ ಐತಿ ನಾವೆಲ್ಲ ಮಾಡ್ತೇವೆ ಅಂತ ಅವತ್ತು ನೀವು ಚುನಾವಣೆ ಆಯ್ತು ಮುಗುದು ಹೋಯ್ತು ಅಷ್ಟೇ ಮತ್ ಮುಂದ್ ನೋಡೋಣ ಈಗ ಯಾಕದೆ ಹಳೆ ಚುನಾವಣೆ ಎಲ್ಲ ಬರ ವಿರೋಧ ಈಗ ಏನಿದ್ರು ಎಲ್ಲರ ದೃಷ್ಟಿ ಬ್ಯಾಂಕ್ ಅಣ್ಣ ಅವರು ಅವರು ಅಲ್ಲಿ ಕೈ ಜೋಡಿಸ್ಬೇಕು ಬರ್ಬೇಕು ಡಿಸಿಸಿ ಬ್ಯಾಂಕ್ ಚೆನ್ನಾಗಿ ನಡೆಸೋದು ಒಂದು ಚಾಲೆಂಜ್ ಅಲ್ವಾ ಸರ್ ಈ ಸತಿ ಯಾಕಂದ್ರೆ ಇಷ್ಟೆಲ್ಲ ಗೊಂದಲಾಗಿದೆ ಮಾಡ್ತಾರೆ ಕಡಿಮೆ ಇರುವಂತ ಸಮಸ್ಯೆ ಇರುವಂತ ರಾಜ್ಯದಲ್ಲಿ ಬಹಳ ಟೀಸಿಗೆ ಹಾಕಿದಾರೆ ನಡೀತಾರೆ ನಮ್ದು ನಂಬರ್ ಟೂ ತ್ರೀ ಅಲ್ಲಿ ಇದೆ ನಂಬರ್ ಮಾಡ್ಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ ಬಿಜೆಪಿ ಅಗ್ರಹಾರದಲ್ಲಿ ಎಲ್ಲವೂ ಸಿಗ್ತಾ ಇದೆ ಉಗ್ರರಿಗೆಲ್ಲೂರು ಇಪ್ಪತ್ತೆರಡು ಕೂಡ ಒಂದು ಸಭೆ ಮಾಡಿದ್ದಾರೆ ಪೌಷ್ಯ ನಿನ್ನೆ ವಾಪಸ್ ಓದಬಹುದು ಸೊ ಅದ್ ಬಹಳ ಚಂದ ಹಳೇದಿದೆ ಹೊಸದ ಇರ್ಬೋದು ಇಲ್ಲತ್ತೆಲ್ಲ ಹಳೇದ ಓಡಾಡ್ತಿದೆ ಸೊ ಏನಿದ್ರು ಇದೇನು ಹೊಸದಲ್ಲೇ ಮಾಡ್ತಾರ ಅಲ್ಲಿ ಮೊಬೈಲ್ಗಳು ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನ ಸೀಜ್ ಮಾಡಿದ್ದಾರೆ

ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿಲ್ಲ ಅಂತ ಹೇಳಿ ಬಹಳ ಪ್ರತಿಭಟನೆ ಮಾಡಿದ್ರು ನಿಮ್ಮ ಹೇಳಿದ್ರು ಹನ್ನೆರಡು ನೂರ್ ಘೋಷಣೆ ಮಾಡಿದ್ರೆ ಅಂತ ಹೇಳಿದ್ರು ಯಾರು ಡಿ ಸಿ ಅವ್ರಿಗೆ ರೈತ ಸಂಘದ ಮಾರ್ಕೆಟ್ ಅವ್ರ ನಡಿತಾನೆ ಇತ್ತು ಅದ್ಲು ಮೂರ್ ಸಾವಿರ ಬಂತು ಮೂರ್ ಸಾವಿರದ ಐವತ್ತ ಬಂತು ಮೂರ್ ಸಾವಿರದ ನೂರಕ್ ಬಂದಾಗ ಡಿ ಗಲಾಟೆ ಆಯ್ತು ಅವ್ರಿಗೆ ನಮಗ್ ಆಗೋಲ್ಲ ಅಂತ ಅವ್ರು ಇಲ್ಲಿಂದ ಗುರು ಶಿಫ್ಟ್ ಆದ್ರು ಆಮೇಲೆ ಡಿ ಸಿ ಅವ್ರ್ ಬಂದ್ರು ಹನ್ನೆರಡು ಹನ್ನೆರಡುನೂರ ಅಂದ್ರೆ ಅವ್ರ ಸೊ ನೀವು ಹೇಳಿದ್ರೆ ಹೇಳಿದ್ರು ಸೊ ಎಲ್ಲ ಎಲ್ಲರ ಜೊತೆ ಮಾತಾಡ್ಲಿಲ್ಲ ಕೆಲವ್ ಜೊತೆ ಮಾತಾಡಿದ್ರಿ ಆಯ್ತು ಸ್ವಲ್ಪ ಲಾಸ್ ಆದ್ರೂ ಕೂಡ ನೂರು ಕೂಡ ಎಲ್ಲಾರ್ಗು ಪರವಾಗಿ ನಾವು ಡಿ ಸಿ ಅವ್ರಿಗೆ ಹೇಳಿದ್ವಿ ಡಿ ಸಿ ಅವ್ರ್ ಹೋಗಿ ಅನೌನ್ಸ್ ಮಾಡಿದ್ರು ಹಿಂದಾನಂತ ಹೋಗ್ಲಿಲ್ಲ ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಹೇಳುವಂತ ಪ್ರಶ್ನೆ ಉದ್ಭವ ನಾವೇನೋ ಆಸೆ ಇಟ್ಟಿದೀವಿ ಬಿಡ್ತಾರಂತ ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ ಅದಕ್ಕೆ ನಾವು ಎಚ್ ಕೆ ಪಾಟ್ನ ಅವ್ರು ಕಳಿಸಿದ್ವಿ ನಂತರ ಅದು ಬೆಂಗಳೂರಿಗೆ ಸೆಟ್ ಆಯ್ತು ಸೊ ಅಲ್ಲಿ ಪರಿಹಾರ ನಾವು ಹೋದ್ರು ಕೂಡ ಪರಿಹಾರ ನೂರು ಕಡೆ ಹೆಚ್ಚಿಗೆ ಹೇಳುವಂತ ಅದಕ್ಕೆ ಕಾರಣ ಕಡೆ ಇರ್ಲಿಲ್ಲ ಮೂರ್ ಸಾವಿರದ ನೂರು ಹೀಗಾಗಿ ನಾವು ಹೋಗುದೇ ಇರೋದಕ್ಕೆ ಅದಕ್ಕೆ ಮಧ್ಯ ಮೂರ್ ಸಾವಿರದ ಎರಡ್ ನೂರನ್ನ ಘೋಷಣೆ ಮಾಡಿದ್ವಿ ಅದು ಕೂಡ ದೊಡ್ಡ ಅಮೌಂಟ್ ಇತ್ತು ಸರ್ಕಾರ ಅದಕ್ಕೆ ರೈತ ಸಂಘ ಗೊತ್ತಿಲ್ಲ ಸಿ ಎಮ್ ಅವ್ರು ರಿಕ್ವೆಸ್ಟ್ ಮಾಡಿದ್ರು ನಿಮ್ ನೇತೃತ್ವದಲ್ಲಿ ಸಚಿವರು ಏನ್ ಹೇಳ್ತಾ ಇದಾರೆ ಉಸ್ತುವಾರಿ ಸಚಿವರು ಇದ್ದಿದ್ ಅವ್ರು ಹೋಗ್ತಾ ಬಂದಿದ್ದಕ್ಕೆ ಅವರೇ ನಿಭಾಯಿಸ್ತೇನೆ ಅಂದಿದ್ದಕ್ಕೆ ನನಗೆ ಬರೋಕ್ ತಡ ಆಯ್ತು ಅಂತಂದ್ರ ಅದೇ ಹೇಳಿದ್ರು ಹೇಳಿದ್ರು ನಾವೇ ಅದನ್ನ ಇಲ್ಲೇ ನಮ್ಮ ಅಂತ ಅಂತ ಪ್ರಯತ್ನ ಮಾಡಿದ್ವಿ ಬಟ್ ಇದ್ರ ರಾಜಕೀಯ ಸರ್ ಇದರಲ್ಲಿ ಏನಾದ್ರು ಮುಗಿಸ್ಲಿಕ್ಕೆ ಹಠ ಹಿಡಿಯೋಕೆ ಅಥವಾ ಬಿಜೆಪಿ ವಿಜಯೇಂದ್ರ ಬಂದಿದ್ದಕ್ಕೆ ಏನಾದ್ರು ಎಡ್ವರ್ಸ್ ಆಯ್ತದ ಏನೆಲ್ಲ ರೈತ ಸಂಘದವರು ಅದೇನ ಅವ್ರೇನು ಯಾವುದೇ ರಾಜಕೀಯತ್ತ ಆದ್ರು ಅವ್ರು ರಾಜಕೀಯ ಮಾಡ್ಲಿಕ್ಕೆ ಅವ್ರು ಬಂದಿಲ್ಲ ಬಿಜೆಪಿ ಅವರು ರೈತ ಸಂಘದವ್ರು ತಮ್ಮ ಪರವಾಗಿ ತಾವು ಅವ್ರು ಹೋರಾಟ ಮಾಡ್ತಿದ್ರು ಇವ್ರು ಕೆಲವರು ಅಲ್ಲಿ ಹೋಗಿ ಯಾಕೆ ಇಷ್ಟ ಜನ ಎಲ್ಲಿ ಕೂಡಲ್ಲ ಮತ್ತೆ ಇಲ್ಲಿ ಒಂದು ಭಾಷಣ ಮಾಡಿದ್ರೆ ಆಯ್ತಂತ ಈ ಬಿಜೆಪಿ ಅವರು ತಮ್ದೆಲ್ಲ ಭಾಷಣ ಮಾಡಿ ತಮ್ಮ ಕೇಂದ್ರ ಸರ್ಕಾರದ ನ್ಯೂನತೆಗಳನ್ನ ಏನು ಅವ್ರು ಹೇಳುದಿಲ್ಲ ಅವ್ರು ಎಂ ಎಂ ಎಸ್ ಸಿ ಸೆಕ್ರೆಟರಿ ಹೆಚ್ಚು ಮಾಡೋರು ಅವರು ಎಫ್ ನಾಲ್ಕು ಕೋಟ ಮಾಡೋರು ಅವರು ಎಫ್ಆರ್ಪಿ ಫಿಕ್ಸ್ ಮಾಡೋರು ಅವರು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತ ಹೇಳಿ ಹೇಳಿ ನಮ್ಮ ಸರ್ಕಾರ ಮೇಲೆ ಕೆಟ್ಟರುವಂತ ಪ್ರಯತ್ನ ಮಾಡ್ರು ಅದ್ರ ಜಬಾ ಸಿಎಂ ಎಂ ಅವ್ರು ಬಹಳ ಉತ್ತಮವಾಗಿ ನಿಭಾಯಿಸಿ ರೈತರಿಗೆ ಬಾಗಲಕೋಟೆ ಬಾಗಲಕೋಟೆ ವಿಜಯಪುರ ಕಲಬುರಗಿ ಮೂರ್ ಕಡೆ ಹೋರಾಟ ಒಂದ್ಸರಿ ಸರ್ಕಾರ ಒಂದ್ ನಿರ್ಧಾರ ತಗೊಂಡ್ರೆ ಅದ್ ಎಲ್ಲರಿಗೂ ಸರ್ಕಾರ ಮಾಡಬೇಕು ಅವ್ರು ಯಾಕಂದ್ರೆ ಕಾರ್ಖಾನೆ ಕೂಡ ಉಳಿಬೇಕು ಕಾರ್ಖಾನೆ ಉಳಿಬೇಕು ರೈತರು ಉಳಿಬೇಕು ಆ ಫಾರ್ಮರ್ ಸರ್ಕಾರ ಮಾಡಿದೆ ಎಲ್ಲಾರು